ಹೆಚ್ಚು ಕಡೆ ಮಾತಾಡಕ್ ಹೋಗ್ಬಂದ್ರೆ ನೀನು ಹಳೆ ಕಾಲದಲ್ಲಿ ಇದ್ರೆ ಹೊಸ ಕಾಲಕ್ಕೆ ಯಾವಾಗ ಬರ್ತೀರೋ ನಮ್ಮನ್ನೇ ಕೇಳ್ತಾರೆ. ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ನನ್ನ ಮಗ ಹಾಗಲ್ಲ. ನನ್ನ ಮಗ ಏನಿದ್ರು ಶ್ರೀರಾಮ. ಆದ್ರೆ ಈ ಮನೆಗೆ ಹೊಸದಾಗಿ ನಡೆಯಲು ಬಂದ ಸೊಸೆ ಗುಣ ಹೇಗಿದೆ ಅಂತ ಹೊಟ್ಟೆ ಗೊತ್ತಾಗ್ತಾ ಇಲ್ವಲ್ಲ. ಏ ಓ ಇವಳೊಬ್ಳು ಬಂದೇ ಬಿಟ್ಲು. ಬಾ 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 ಬಾ.
ಸಿಕ್ಕಿ ಸಿಗುತ್ತಾನೀ ಗಂಡ, ಸಿಕ್ಕಿ ಸಿಗುತ್ತಾನೆ, ಸಿಕ್ಕಿ ಸಿಗುತ್ತಾನೀ ಗಂಡ, ಸಿಕ್ಕಿ ಸಿಗುತ್ತಾನೆ, ಸಿಕ್ಕ ಒಡನೆ ಚಂದದ ಗಂಟು ಬಾರಿ ಅಂತಾನೆ. ಆ, ಯವ್ವ. ನಮಸ್ಕಾರ ರೀ ಮಾವರ, ಎತ್ತೀರನ?
ಇಲ್ಲ ಎದ್ದಿಲ್ಲ, ಎಬಸ್ ಬಾ.
ಅಲ್ಲೇ ನೆಬಸೈತಿ, ಅದ್ದ ನಿಂತೀರಿ.
ಏ ನೀ ಏನ್ ಸಣ್ಣ ಬಿಟ್ರೆ ಎಬಿಸ್ ಮೇಲೆ ಕಳಿಸ್ತೀನಿ ನಮ್ಮನ್ನ. ಲೇ ನಿನಗೆ ತಲೆ ಬೂತ್ರ ಐತಿಲ್ಲ, ಲಘು ಕೆಲಸ ಮುಗಿಸ್ಕೊಡಕ್ ಏನು ಧಾಡಿ ನಿನಗ.
ಯಾಕ
ಲೇ ಹಿಂದೆ ಮಾಡಿದಾಗ ಇನ್ನು ಮುಂದೆ ಮಾಡಿ ನಡೀದಿಲ್ಲ.
ಯಾಕ ನಾನ್ ನಿಮಗ ಬಿಟ್ಟು ಬಿಡ್ರಿ ಸಾವುಕಾರ ಇದೆಲ್ಲ. ನಾನ್ ಈ ಮನೆಗಿರ್ತಾನೆ, ಯಾವಕಿನ ಬರಾಕ ಬಿಡಲ್ಲ.
ಅವಿ ಯಾರು ಯಾಕೆ ಬರ್ತಾರ? ನನ್ನ ಮುದ್ದಾದ ಸೊಸೆ ಮನೆಗೆ ಬಂದಿಲ್ವಾ?
ಓ ಸಣ್ಣವರು ಹೇಳಿದ್ರೇನ, ನಾ ಬೇರೆ ಅಂತ ತಿಳ್ಕೊಂಡಿದ್ದೆ.
ನೀ ಏನ್ ತಿಳ್ಕೊಂಡಿದ್ದಿ?
ನಮ್ಮ ಸಾವುಕಾರ ಇಷ್ಟು ದಿವಸ ಆಯ್ತು ನನಗ ಹೊಲದಿಲ್ಲ, ಮತ್ತೆ ಯಾವಕ್ಕೆ ಹೊಲದ್ರು ಅಂತ.
ಅವಿ ನೀನ್ ನೋಡ್ರೆ ಒಲೆ ಹಂಗ್ ಕಾಣ್ತೀಯ ನೀನು, ಜಾಡ್ಸ್ ಒಲೆ ಹಂಗ್ ಕಾಣಿಸ್ತೀನಿ. ಹೋಗಲಿ ಕೆಲಸ ಮಾಡು.
ಯಾವ್ರೇ ಒದ್ಯಾವ ಒದ್ಯಾಕ ಬಂದವನು ಒಂಬತ್ತು ದಿನ ಮ್ಯಾಗ ಹೇಳೋವಾಗ ಮಾಡ್ತೀನಿ ನಾನು. ಈ ಕುಮಾರಿ ಅಂದ್ರೆ ಅಷ್ಟಾಗುರ್ ತಿಳ್ಕೊಬೇಡ.
ಏ ಭಾಳ ಹಚ್ಚದೀನಿ, ಒಳಗೆ ಹೋಗಿ ಕೆಲಸ ಮಾಡು. ಹೋಗ್ ಹೋಗ್ ಹೋಗು ಹೋಗ ಹೋಗಲೇ.
ಸಮಾಧಾನ ಸಮಾಧಾನ. ಈ ಸೊ ತಡ್ರಿ ತಡ್ರಿ. ಅವ ಅವರ ಅವರ.
ಮಾತದವನು.
ಮಾವ, ಕುಮಾರಿ ಕರೆದಂತಾಯ್ತಲ್ಲ, ಎಲ್ಲಿಗೆ ಹೋದ್ಲು?
ಓಹೋ, ಕುಮಾರಿ ಕರೆದು ಕೇಳ್ತ ನಿನಗೆ, ನಾನು ಕರೆದು ಕೇಳಿಲ್ಲಲ್ಲ. ಹ್ಮ್ ನೀತಿಗಣ್ಣಾಗೈತಿ ಅಂತ ಕಾಣತ್ತ. ಎಲ್ಲಿ ಅಜಯ್ ಎಲ್ಲಿ ಕಾಣ್ತಾ ಇಲ್ಲಲ್ಲ.
ಎದ್ದು ಹೊರಗಡೆ ಹೋಗಿ ಬಹಳ ಹೊತ್ತಾಯ್ತು ಮಾವ.
ಆ ಸಾವಿತ್ರಿಗೆ ಒಂದು ಮಾತು ಕೇಳ್ತೀನಿ, ನಡೆಸ್ಕೊಡ್ತೀಯ?
ಅದೇನಂತ ಹೇಳಿ ಮಾವ, ನಿಮ್ಮ ಮಾತಿಗೆ ನಾನು ಪ್ರತಿ ಆಡೋದಿಲ್ಲ.
ನೋಡು ಸಾವಿತ್ರಿ, ಮನುಷ್ಯನ ಜೀವನದಲ್ಲಿ ಯಾವ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಆದ್ರೆ ಸಮಯಕ್ಕನುಸಾರವಾಗಿ ನಡ್ಕೊಂಡು ಹೋಗ್ಬಿಟ್ರೆ ಅವನ ಜೀವನ ನೆಮ್ಮದಿಯಿಂದ ಸಾಗತ್ತೆ. ಏನಂತೀಯ?
ಈ ಮಾತನ್ನ ನನ್ಗೆ ಕೇಳ್ತಾ ಇದ್ರಂತ ನಂಗೆ ತಿಳಿಲಿಲ್ಲ.
ತಿಳಿಯುತ್ತೆ, ಒಂದಲ್ಲ ಒಂದು ದಿನ ನಿನಗೆ ಚೆನ್ನಾಗಿ ತಿಳಿಯುತ್ತೆ. ಆಗ ನಿಂಗೆ ತಿಳಿಲಿಲ್ಲ ಅಂದ್ರೆ ನಾನು ನಿಂಗೆ ತಿಳಿಸಿ ಹೇಳ್ತೀನಿ. ನೋಡು, ನಿನ್ನ ಗಂಡ ಅಂದ್ರೆ ನನ್ನ ಮಗ, ತಾಯಿ ಯಾರು ಅಂತಾನೆ ಗೊತ್ತಿಲ್ಲ. ಇನ್ನು ತಂದೆ ನಾನಾಗಿ ಅವನ ಯೋಗಕ್ಷೇಮ ವಿಚಾರ ಮಾಡಿಕೊಂಡು ಅವಳು ನೆನಪು ಬಾರದಂತೆ ಬೆಳೆಸಿದ್ದೇನೆ. ಬೆಳೆಸಿದ ಮರದಲ್ಲಿ ಒಂದಲ್ಲ ಒಂದು ದಿನ ಹಣ್ಣು ತಿನ್ನಬೇಕೆಂಬ ಆಸೆನೂ ಇಟ್ಟಿದ್ದೇನೆ. ಆದ್ರೆ ಆಸೆ ಪಟ್ಟ ಈ ತಂದೆಗೆ ಮಗನಾದವನು ಹಣ್ಣು ತಿನ್ನಿಸ್ತಾನೋ ಅಥವಾ ಮಣ್ಣು ತಿನ್ನಿಸ್ತಾನೋ ಯಾರಿಗೆ ಗೊತ್ತು?
ತಂದೆ ಮಾತಿಗೆ ವಿರೋಧವಾಗಿ ನಡೆದುಕೊಳ್ಳೋದಿಲ್ಲ ಮಾವ ನಿಮ್ಮ ಮಗ.
ಅದು ನಿನಗಿಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ತಂದೆ ಮಗನ ಪ್ರೀತಿನ, ತಾಯಿ ಮಗನ ಮಮತೆಯನ್ನ, ಬಂಧು ಬಳಗದ ಭಾವನೆಯನ್ನ ಅಳಸೋದು ಉಳಿಸೋದು ಹೆಣ್ಣಿನ ಕೈಯಲ್ಲಿದೆ. ಯಾಕಂದ್ರೆ ಹೆಣ್ಣು ಮನೆಗೆ ನಾರಿನೂ ಹೌದು, ಮಾರಿನೂ ಹೌದು.
ಮಾವ, ಈ ಮನೆಯನ್ನು ಬೆಳಗುವ ನಾರಿ ಆಗ್ತೀನಿ ವಿನಃ ಮಾರಿ ಆಗೋದಿಲ್ಲ. ಇದಕ್ಕೆ ನಿಮ್ಮ ಪಾದಗಳೇ ಸಾಕ್ಷಿ.
ನೂರು ಕಾಲ ಸುಖವಾಗಿರು. ಅಂದಾಗೆ ಆ ಕುಮಾರನ ಕೆಲಸನ ತೆಗಿಬೇಕಂತ ಮಾಡಿದ್ದೀನಿ, ಏನ್ ಮಾಡ್ಲಿ?
ಇರ್ಲಿ ಬಿಡಿ ಮಾವ, ಅವಳೊಂದು ಪರದೇಸಿ ಹೆಣ್ಣು. ಇದೇ ಮನೆಯಲ್ಲಿ ಕಸ ಮುಸ್ರಿ ಮಾಡಿ ತನ್ನ ಜೀವನವನ್ನು ನಡೆಸ್ತಿದ್ದಾಳೆ. ಅವಳಿಂದ ನಿಮ್ಗೇನು ತೊಂದರೆ ಇಲ್ಲ.
ಏ, ನನಗೇನು ತೊಂದರೆ ಇಲ್ಲ, ಆದ್ರೆ ಇಬ್ರು ಹೊಸದಾಗಿ ಮದುವೆ ಇದ್ರಲ್ಲ, ಶಿವಪೂಜೆ ಕರಡಿ ಬಿಟ್ಟಾಗ ಯಾಕೆ ಹೇಳೋದು ನನ್ನ ವಿಚಾರ. ಆಯ್ತು, ನೀನು ಬೇಡ ಅಂತ ಹೇಳಿದ್ದಲ್ಲ, ಅದ್ರ ಬಗ್ಗೆ ಆಮೇಲೆ ವಿಚಾರ ಮಾಡೋಣ. ನಾವು ಸ್ವಲ್ಪ ತೋಟಕ್ಕೆ ಹೋಗಿ ಬರ್ತೇನೆ.
ಸರಿ ಮಾವ. ನಮ್ಮ ಮಾವನವರು ಯಾಕೆ ಈ ರೀತಿ ಮಾತಾಡಿ ಹೋದ್ರು ನನಗೊಂದು ತಿಳಿತಾ ಇಲ್ವಲ್ಲ.
ಒಬ್ಳೇ ನಿಂತ್ಕೊಂಡು ಏನೇ ವಿಚಾರ ಮಾಡ್ತಿದೀಯಾ? ಕುಮಾರಿ ಏನಾದ್ಲು ಅಂದ್ಲೇನೆ?
ಅವಳೇನಂತಾಳ್ರಿ, ಅವಳು ಕೂಡ ನನ್ನಂತೆ ಒಂದು ಅನಾಥ ಹೆಣ್ಣಲ್ವಾ?
ಮತ್ತೇನೇ ವಿಚಾರ ಮಾಡ್ತಿದ್ದೆ?
ಏನಿಲ್ರಿ, ಇವತ್ತೇಕೋ ಮಾವನವರ ಮಾತು ತುಂಬಾ ಬಿರುಸಾಗಿ ಬಂತು, ಅದಕ್ಕೆ.
ನಮ್ಮ ತಂದೆಯವರ ಮಾತನ್ನ ನೀನ್ ಮನಸ್ಸಿಗೆ ಹಚ್ಕೊಂಡೆ ಅನ್ಸುತ್ತೆ. ನಮ್ಮ ತಂದೆಯವರ ಸ್ವಭಾವನೇ ಹಾಗೆ. ಒಂದೊಂದ್ಸಲ ಸಿಟ್ಟು ಮಾಡ್ತಾರೆ, ಒಂದೊಂದ್ಸಲ ಪ್ರೀತಿ ಮಾಡ್ತಾರೆ. ಈ ಬಾಳು ಬೊಗಸೆ ಬಿಟ್ಟು ಸ್ನೇಹಿತರ ಜೊತೆ ಊರು ಕೇರಿ ಅಂತ ತಿರುಗೋದನ್ನ ಬಿಡು ಅಂತ ಬೈತಾರೆ. ಇಷ್ಟಕ್ಕೆ ನಾವು ಕೋಪ ಮಾಡ್ಕೊಂಡ್ರೆ ಜೀವನ ನಡೀತೇನೆ ಹುಚ್ಚಿ. ಬೈದು ಹೇಳುವವರು ಬದುಕೋದಕ್ಕೆ ಅನ್ನೋದನ್ನ ನಾವು ಮರಿಬಾರ್ದು. ಅದು ನಿಜಾನೇ. ಯಾವುದಕ್ಕೂ ಯೋಚನೆ ಮಾಡಬೇಡ ಅಂತ ಹೇಳೋ ಬುದ್ಧಿ ಕೊಟ್ಟೇ ಇರ್ತಾನೆ ಆ ದೇವರು. ಆದ್ರೆ ಹೇಳುವವರ ಮನಸ್ಸಿನಲ್ಲಿ ಚಿಂತೆಗಳನ್ನೇ ತುಂಬಿರ್ತಾನೆ.
ಚಿಂತೆ ಮಾಡೋದಕ್ಕೆ ಆ ದೇವ್ರು ನಿಮ್ಗೆ ಏನ್ರಿ ಕಡಿಮೆ ಮಾಡಿದ್ದಾನೆ?
ಸ್ನೇಹ ಬಾಂಧವ್ಯದಿಂದ ನನ್ನನ್ನು ದೂರ ಮಾಡಿ ದೂರದ ಊರಿನವರಾದ ನಾವು ಒಬ್ಬರು ಮನೆ ಒಬ್ಬರು ನೋಡದೇ ಇದ್ರು ನಮ್ಮಿಬ್ಬರ ಮನೆಗಳು ಒಂದುಗೂಡಿವೆ. ಒಬ್ಬರು ಮನೆ ಒಬ್ಬರು ನೋಡಿ ಸಂತೋಷ ಪಡೋ ಸಮಯಕ್ಕಾಗಿ ನಾನು ಕಾಯ್ತಾ ಇದ್ದೀನಿ.
ಆ ಸಮಯ ಇಂದಿಲ್ಲ ನಾಳೆ ಬಂದೇ ಬರುತ್ತದೆ. ಅದಕ್ಕೆ ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಾ ಇದ್ದೀರಾ?
ನನಗೆ ಯೋಚನೆ ಮಾಡಬೇಡ ಅಂತ ಹೇಳೋ ನೀನೇ ಕೊರಗ್ತಾ ಇದೀಯ ಸಾವಿತ್ರಿ. ಕಷ್ಟನೇ ಬರಲಿ ಸುಖನೇ ಬರಲಿ, ಈ ನಮ್ಮ ಜೀವನ ನಂದನವನವಾಗಲಿ. ಎಲ್ಲಿ ಒಂದ್ಸತಿ ನಗು ನೋಡೋಣ.
ಛೀ, ಹೋಗಿಪ್ಪ.
ಆ ಅಪ್ಪ ನಾನ. ಏ ಸಾವಿತ್ರಿ, ನೀನಂದಂತೆ ನಾನು ಅಪ್ಪನಾಗಿ ನೀನ್ ತಾಯಿ ಆದ್ರೆ ನಿನ್ನ ಹೊಟ್ಟೆಯಲ್ಲಿ ಹುಟ್ಟುವ ಮಗುವಿಗೆ ನನ್ನ ಸ್ನೇಹಿತನ ಹೆಸರಿಡ್ತೀನಿ ವಿಜಯ್ ಅಂತ.
ಹಾ, ಓಹೋ, ಅಪ್ಪ ಆಗೋದು ಕಷ್ಟೊಂದು ಆತುರಣ?
ಅದಕ್ಕಿಂತ ಹೆಚ್ಚಿನ ಭಾಗ್ಯ ಏನೇ ಇದೆ ಈಗಿನ ಕಾಲದಲ್ಲಿ?
ಏನಿಲ್ಲ.
ಮನೆ ತುಂಬ ಮಕ್ಕಳಿರಲಿ, ಮನದ ತುಂಬ ನಗು ಇರಲಿ, ನಮ್ಮಿಬ್ಬರ ಈ ಜೀವನ ಹಾಲು ಜೇನಿನಂತೆ ಹೀಗೆ ಸಾಗಲೇ.